ಇರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್. ಅದಕ್ಕೆ ನೀವು ಜಾಗ ಕೊಡದೆ 200 ಕಿಲೋಮೀಟರ್ ಅಲ್ಲಿ ಅದು ಚಿತ್ರದುರ್ಗದಲ್ಲಿ ಕೊಟ್ಟಿದ್ದೀರಿ. ಯಾವ ತಾರತಮ್ಯ ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ. ಅದಲ್ಲದೆ ನೀವು ಆ ವಿಚಾರ ಬಂದಾಗ ಆ KDB ಅವರು, ನೀವು ಬಹುತೇಕ KDB ಆಗಲಿ ಅಥವಾ BDA ಆಗಲಿ ಅಥವಾ ಈವನ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲೂ ಸಹ ಬೆಂಗಳೂರು ನಗರದಲ್ಲಿ ಸುತ್ತಮುತ್ತ ಅದು ದೊಡ್ಡ ಮಾಫಿಯಾನೇ ಇದೆ. ಲ್ಯಾಂಡ್ ಅಕ್ವೈರ್ ಮಾಡ್ಕೊಳ್ಳೋದು, ಖಾಲಿ ಸೀಸಾ ಪೇಪರ್ ಮಾಡಕ್ ಬಂದಿರ್ತಾನೆ, 10 ವರ್ಷ ಬಿಟ್ಟು ಕೇಳಿ ಅವನು ಹೆಲಿಕಾಪ್ಟರ್ ಇಟ್ಕೊಂಡಿರ್ತಾನೆ. ನಾವು ನಾಚಿಕೆ ಮಾನ ಮರ್ಯಾದೆಯಿಂದ ಹೇಳ್ತಾ ಇದ್ದೀವಿ, ರಿಯಲ್ ಎಸ್ಟೇಟ್ ಮಾಡೋದೇನು ತಪ್ಪಿಲ್ಲ ಅಂತ ಮಾಡಿ. ಅಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರದ ಯಾರು ಏನ್ ಬೇಕಾದ್ರೂ ಮಾಡಬಹುದು. ಸಾರ್ವಜನಿಕ ಸ್ವತ್ತನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಯಾರಿಗೂ ಸಹ ಹಕ್ಕಿಲ್ಲ. ಸರ್ಕಾರದ ಸ್ವತ್ತು ಸಾರ್ವಜನಿಕರ ಸ್ವತ್ತು, ಅದನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ತಾವು ನೀವು ಸ್ಯಾಂಕಿ ರೋಡಲ್ಲಿ ಹೋದ್ರೆ ಭೋಜೇಗೌಡರು ಆ ಕಡೆನೇ ಹೋಗ್ತಾ ಇರ್ತಾರೆ. ಬ್ಯಾಂಗ್ಳೂರ್ ಪ್ಯಾಲೇಸ್ ಅಲ್ಲಿ ಬ್ಯಾಂಗ್ಳೂರ್ ಪ್ಯಾಲೇಸ್ 15 ಎಕರೆ ನಾವು ಅಕ್ವೈರ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅಲ್ಲ, ನಾನೇನು ಬೇರೆ ಅರ್ಥದಲ್ಲಿ ಹೇಳಿಲ್ಲ.
ಸದಾಶಿವ ಮನೆ ಇದೆ ಅಂತ ಹೇಳಿಲ್ಲ ಬಿಡಿ.
ಬ್ಯಾಂಗ್ಳೂರ್ ಪ್ಯಾಲೇಸ್, ಬೆಂಗಳೂರು ಅರಮನೆಯಲ್ಲಿ 15 ಎಕರೆ ನೀವು ಅಕ್ವೈರ್ ಮಾಡಕ್ ಆಗ್ತಾ ಇಲ್ಲ. ಸಾರ್ವಜನಿಕ ಉಪಯೋಗ ಅಂದ್ರೆ ಬೇರೆ ಏನಕ್ಕೂ ಅಲ್ಲ, ರಸ್ತೆ ಅಗಲೀಕರಣ ಮಾಡಲಿಕ್ಕೆ. ಅಲ್ಲಿ ದಿನನಿತ್ಯ ನೀವೇನಾದ್ರು ಆ ಕಡೆಯಿಂದ ಬರಬೇಕಾದ್ರೆ 1 ಗಂಟೆ ಬರಬೇಕು ಅಲ್ಲಿ ಪಾಸ್ ಆಗಕ್ಕೆ, 1 ಕಿಲೋಮೀಟರ್ ಪಾಸ್ ಆಗಕ್ಕೆ. ಈ ರೀತಿ ನಿರ್ಣಯಗಳು ತೆಗೆದುಕೊಂಡಾಗ ಸಾರ್ವಜನಿಕರಿಗೆ ಏನಂತ ಉತ್ತರ ನಾವು ಕೊಡಬೇಕಾಗುತ್ತೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿತ್ತು ಅಧ್ಯಕ್ಷರೇ. ಯಾಕಂತ ಹೇಳಿದ್ರೆ ಸಾರ್ವಜನಿಕ ಇವರು ಖಾಸಗಿ ಸಂಸ್ಥೆಗಳು ಕೊಟ್ಟಾಗ, ಒಂದು ಖಾಸಗಿ ಸಂಸ್ಥೆ 1934ನೇ ಇಸ್ವಿನಲ್ಲಿ ಬೋನ್ಸಾಲ್ ಮಿಲಿಟರಿ ಸ್ಕೂಲ್ ಅಂತ ಮಾಡಿದ್ರು. ಅದರಲ್ಲಿ ಮಿಲಿಟರಿ ಟ್ರೈನಿಂಗ್ ಕೊಡ್ತಾರೆ, ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಆದ್ರಿಂದ ಈ ಸಂಘಟನೆಗಳಿದೆ ನೋಡಿ. ಇವತ್ತು ಒಂದು NGO ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತವಾದ NGO ಅದು. ಅದರ ಅಡಿಯಲ್ಲಿ ಇರ್ತಕ್ಕಂಥದ್ದು ಈ ಸಂಘ ಸಂಸ್ಥೆಗಳು. ಅವ್ರಿಗೆ ನೀವು ಕನ್ಸೆಷನ್ ಅಲ್ಲಿ ಕೊಟ್ಟಿದ್ದೀರಿ. KDB ಅವರು ಲ್ಯಾಂಡ್ ಅಕ್ವೈರ್ ಮಾಡಿದ್ರಿ. ಆ ಬಡ ರೈತನಿಗೆ ಎಷ್ಟು ಕೊಟ್ಟಿದ್ದೀರಿ? 1 ಎಕರೆಗೆ 40 ಲಕ್ಷ, ಇಲ್ಲಾಂದ್ರೆ 60 ಲಕ್ಷ. ದೇವನಹಳ್ಳಿ ನಮ್ಮ ಮಂತ್ರಿಗಳು ಅವರು ಕ್ಷೇತ್ರ, ಈಗ ಮುನಿಯಪ್ಪನವ್ರು ಇಲ್ಲೇ ಇದ್ದಾರೆ. ಅದು ಡೈಮಂಡ್ ಮೈನ್ ಇದ್ದಂಗೆ. ಯಾಕಂದ್ರೆ ನಮ್ಗೆ ಆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಎಲ್ಲ ನಮ್ಮ ಹತ್ರ ಇಲ್ಲ, ಗೊತ್ತಿಲ್ಲ. ಅಲ್ಲಿ ರೈತರಿಗೆ ಕೊಡೋದು 40 ಲಕ್ಷದಿಂದ 60 ಲಕ್ಷ.
ನೀವು ಕೆಡಿಬಿ ಅವರು ಅವ್ರಿಗೆ ಕಾಂಪನ್ಸೇಷನ್ ಕೊಡೋದು 60 ಲಕ್ಷದ ಮೇಲಿಲ್ಲ. ಸರ್ಕಲ್ ರೇಟ್ ಅಂತ, ಗೌರ್ಮೆಂಟ್ ರೇಟ್ ಅಂತಂದ್ರೆ ಅದು 3 ಕೋಟಿ, ಮಾರ್ಕೆಟ್ ಅಲ್ಲಿ 6 ಕೋಟಿ ರೂಪಾಯಿ. ನೀವು 50 ಕೋಟಿಗೆ 212 ಎಕರೆ ಕೊಟ್ಟಿದ್ದೀರಿ. 5 ಕೋಟಿ ಅಂದ್ರೆ 500 ಕೋಟಿ ರೂಪಾಯಿ ಆಸ್ತಿಯನ್ನ ನೀವು 50 ಕೋಟಿ ರೂಪಾಯಿ ಕೊಟ್ಟಿದ್ದೀರಲ್ಲ ಸಭಾಪತಿಗಳೇ, ಇದಕ್ಕೆ ಯಾರು ಜವಾಬ್ದಾರರು? ಏನ್ ಮಾಡ್ತಾರೆ ಅಂತ ಹೇಳಿ ಕೊಡ್ತಾ ಇದ್ದೀರಿ? ಒಂದು ಕಡೆ ಸಂವಿಧಾನದಲ್ಲಿ ಪಾಶ್ಚಿಮಾತ್ಯ ಸೊಗಡಿದೆ, ಆದ್ರಿಂದ ಅದು ಭಾರತೀಯ ಸೊಗಡಿಲ್ಲ, ಅದಕ್ಕೆ ನಾವು ಸಂವಿಧಾನನ ಒಪ್ಪೋದಿಲ್ಲ ಅಂತ ಒಂದು ಸಂಘಟನೆಗಳು ಹೇಳ್ತಾ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ನಾವು ವಿದೇಶಿ ಯೂನಿವರ್ಸಿಟಿಗಳನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಆದ್ರಿಂದ ಇದರ ಧ್ಯೇಯ ಉದ್ದೇಶಗಳು ಏನು ಅನ್ನೋದು ಸಹ ಬಹಳ ಸ್ಪಷ್ಟವಾಗಿಲ್ಲ. ಈ ಕಡೆ ರೈತರಿಗೆ 50 ಲಕ್ಷ, ಸರ್ಕಾರಿ ಸರ್ಕಲ್ ರೇಟ್ 3 ಕೋಟಿ, ಮಾರ್ಕೆಟ್ ರೇಟ್ 6 ಕೋಟಿ, 500 ಕೋಟಿ ಯಾರು ಸ್ವಾಮಿ? ಕೆಡಿಬಿಗೇನು ನಾವು ಬಜೆಟ್ರಿ ಸಪೋರ್ಟ್ ಕೊಡೋದಿಲ್ಲ. ಅವರೊಂದು ರೀತಿ ವ್ಯಾಪಾರ ಮಾಡ್ತಾರೆ. ಕೆಡಿಬಿಯ ಬದಲು ರಿಯಲ್ ಎಸ್ಟೇಟ್, ಸರ್ಕಾರದ ರಿಯಲ್ ಎಸ್ಟೇಟ್ ಅಂತ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಕೂತ್ಕೊಂಡು ಯಾರಿಗಾದ್ರೂ ಒಳ್ಳೆ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡಿಸೋದು ಚೆನ್ನಾಗಿರುತ್ತೆ. ಅದು ಬಿಟ್ಟು ಇವರು ಮಾಡಿರ್ತಕ್ಕಂಥದ್ದು ನೋಡಿದಾಗ ಸರ್ಕಾರದ ಬೊಕ್ಕಸಕ್ಕೆ 500 ಕೋಟಿ ಗೋತ. ಅಕಸ್ಮಾತ್ ಇಲ್ಲ, ಅವ್ರು ಹೇಳ್ಬೋದು ಅವ್ರದ್ದು ಒಳ್ಳೆ ಧ್ಯೇಯ ಉದ್ದೇಶಗಳಿಗೆ ಒಳ್ಳೆ ಇದೆ ಅಂತ ಹೇಳಿ. ಒಂದು ಯೂನಿವರ್ಸಿಟಿ ಮಾಡಕ್ಕೆ ಎಷ್ಟು ಬೇಕಾಗುತ್ತೆ ಸ್ವಾಮಿ? ಕೊಡಿಬೇಡ ಅಂತ ಹೇಳೋದಿಲ್ಲ. ಕರ್ನಾಟಕ ರಾಜ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಮುಂದುವರೆದಂತ ರಾಜ್ಯ, ಕೊಡಿ, ಅಭ್ಯಂತರ ಇಲ್ಲ. 100 ಎಕರೆ ದೇವನಹಳ್ಳಿನಲ್ಲಿ ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ. ಈಗಾಗಲೇ ಅವ್ರು ಹೇಳ್ತಾ ಇದ್ದಾರೆ, ದೇವನಹಳ್ಳಿ ಪಕ್ಕದಲ್ಲಿ ಇನ್ನ ಏರ್ಪೋರ್ಟ್ ಜಾಸ್ತಿ ವಿಸ್ತರಣೆ ಮಾಡೋಕ್ಕಾಗೋದಿಲ್ಲ, ಇನ್ನೊಂದು ಏರ್ಪೋರ್ಟ್ ಹುಡುಕ್ತೀವಿ ಅಂತ ಹೇಳಿ. ಅದ್ರ ಮಧ್ಯದಲ್ಲಿ ನೀವು ಒಂದು ಯೂನಿವರ್ಸಿಟಿ ತಂದು ಅದೇನು ಧ್ಯೇಯೋದ್ದೇಶಗಳೇನು ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ.